ಚೆನ್ನಾಗಿದೆ. ಬಟ್ ಆ್ಯಕ್ಚುಲಿ ಏನು ಫ್ಲ್ಯಾಶ್ ಬ್ಯಾಕ್ ಹೇಳ್ಕೊಂಬಂದಿದ್ದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಮಾಸ್ ಸಿನಿಮಾ ಇಲ್ಲ ಈಗ. ಬಟ್ ಆ್ಯಕ್ಚುಲಿ ಏನು ಲೆನ್ಸ್ ಗಿನ್ಸ್ ಹಾಕ್ಸ್ಬಿಟ್ಟು ಇದು ಮಾಡಿಸಿದ್ರಲ್ಲ, ಚೆನ್ನಾಗಿದೆ. ನಾಲ್ಕನೇ ಸಿನಿಮಾ ಅದೊಂದು ಚೇಂಜ್ ಓವರ್ ಚೆನ್ನಾಗಿದೆ.
Tone, colour tone.
Colour tone.
ಅವ್ರ ಪ್ರಿಪ್ರೇಷನ್ಸ್.
ಹ್ಞೂ.
ಅವ್ರ ಪ್ರಿಪ್ರೇಷನ್ಸ್.
ಸರ್, ನೀವು ಆ್ಯಕ್ಚುಲಿ ಹೇಳೋಕ್ಕಿಂತ ಮುಂಚೆ ನಮಗೆಲ್ಲ ಬಂದಿರುತ್ತೆ ಸರ್. ಅದೊಂದು ಮಾತ್ರ ಆ್ಯಕ್ಚುಲಿ ಹೇಳ್ತೀನಿ. ಚೆನ್ನಾಗಿದೆ, ಚೆನ್ನಾಗಿದೆ. ಆಮೇಲೆ ಒಂದೇನಂದ್ರೆ ಸರ್, ಆ್ಯಕ್ಚುಲಿ ಇಷ್ಟು ಉದ್ದ ಇರೋದನ್ನ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಅಷ್ಟೇ ಹೇಳೋದು ನಾನು, ಏನಿಲ್ಲ. ಅಲ್ವಾ ಚಿಕ್ಕು? But clean, neat.
ಚೆನ್ನಾಗಿದೆ, ನೀಟ್.
ನಮ್ಗೆ ಅಲ್ಲಿವರೆಗೂ ಗೊತ್ತಾಗಿಲ್ಲ ಆ್ಯಕ್ಚುಲಿ. ಅಲ್ಲಿ ACP actually ಅದನ್ನು ತೆಗೆದು ಆ್ಯಕ್ಚುಲಿ ಅದು ಇದು ಇದು ಅಂತ ಆಮೇಲೆ ಓ ಹೌದಲ್ಲ, ಇದು ಫ್ಲ್ಯಾಶ್ ಬ್ಯಾಕ್ ಅವ್ರು ಹೇಳ್ತಾ ಇರೋದು ಅಂತ ಅಂದ್ಬಿಟ್ಟು. Mass cinema, but yeah, that mother sentiment ಅದನ್ನು ಇಟ್ಕೊಂಡು ಅದು ಇವರೇ ತಂದಂತ ನಮಗೆ ಗೊತ್ತಾಗಿಲ್ಲ. ನಾನೇ ಕೇಳ್ದೆ, ತಂದೆನ ಇಲ್ಲ ಇಲ್ಲ, ನೋಡಿ ನೋಡಿ ಅಂತ.
ಅದೊಂದು ಸರ್ಪ್ರೈಸ್ ಎಲಿಮೆಂಟ್.
SI Vijayalakshmi यहाँ। इस गांव में क्या हुआ है? बताओ, किसने किया ये सब?
ये राणा तुंगा की लंका है। यहाँ पे रास्ता किलोमीटर में नहीं।
ಇಲ್ಲಿಂದ ಸ್ವಲ್ಪ ಅಲ್ಲೇ ಅಲ್ಲೇ ಹೋಗಿ. ಚಿಕನ್.
ಆಯ್ತು.
ಸರ್ಕಾರ ಸರ್ಕಾರ ಅಂದ್ರೆ ಹೆಂಗ್ ತಿರುಗ್ತದೆ? ಇದೇ ಅಭ್ಯಾಸ ತಿರುಗ್ತದ ನೀನು?
Light off.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.